ಹೊಸಕೋಟೆ ನಗರದ ಕೆಇಬಿ ವೃತ್ತದ ಬಳಿ ಇರುವ ವಿದ್ಯುತ್ ವಿತರಣಾ ಕೇಂದ್ರದ ಆವರಣದಲ್ಲಿ 100 ಕೋಟಿ ರು ವೆಚ್ಚದಲ್ಲಿ ಹೊಸಕೋಟೆ ನಗರದಲ್ಲಿ ಅಂಡರ್ ಗ್ರೌಂಡ್ ಕೇಬಲ್ ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಹೊಸಕೋಟೆ ನಗರದಲ್ಲಿ ವಿದ್ಯುತ್ ಅವಘಡಗಳು ಹೆಚ್ಚಾಗಿ ಸಂಭವಿಸುತ್ತಿದ್ದ ಹಿನ್ನೆಲೆಯಲ್ಲಿ ಭೂಗತ ಕೇಬಲ್ ಅಳವಡಿಕೆ ಮಾಡುವ ಉದ್ದೇಶದಿಂದ ಇಂಧನ ಇಲಾಖೆಯಲ್ಲಿ ಸುಮಾರು 100 ಕೋಟಿ ರು ವಿಶೇಷ ಅನುದಾನವನ್ನು ತಂದು ಹೊಸಕೋಟೆ ನಗರದಲ್ಲಿ 220 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಅಳವಡಿಕೆ ಮಾಡುವ ಕಾರ್ಯಕ್ರಮ ಇದಾಗಿದ್ದು, ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಹಲವಾರು ಗಣ್ಯರೊಂದಿಗೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ಶಾಸಕ ಶರತ್ ಬಚ್ಚೇಗೌಡರವರು ಮಾತನಾಡಿ, ಸುಮಾರು 100 ಕೋಟಿ ರು ವೆಚ್ಚದಲ್ಲಿ ಈ ಕಾಮಗಾರಿಯನ್ನು ಕೈಗೊಂಡಿದ್ದು ಸಾಕಷ್ಟು ಸಂತಸ ತಂದಿದೆ. ಪ್ರಮುಖವಾಗಿ ಇಂಧನ ಇಲಾಖೆ ಸಚಿವರಾದ ಕೆಜೆ ಜಾರ್ಜ್ ರವರ ಬಳಿ ಮನವಿ ಮಾಡಿದ ಪರಿಣಾಮವಾಗಿ 100 ಕೋಟಿ ರುಗಳ ವಿಶೇಷ ಅನುದಾನ ಹೊಸಕೋಟೆ ನಗರಕ್ಕೆ ದಕ್ಕಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ರಾಜ್ಯದ ಯಾವುದೇ ತಾಲೂಕಿನಲ್ಲಿಯೂ ಸಹ ಭೂಗತ ಕೇಬಲ್ ಅಳವಡಿಕೆ ಕಾಮಗಾರಿ ಮಾಡಿಲ್ಲ. ಹೊಸಕೋಟೆ ನಗರಕ್ಕೆ ಈ ವಿಶೇಷ ಯೋಜನೆ ದಕ್ಕಿರುವುದು ಸಂತಸ ತಂದಿದೆ. ಪ್ರಮುಖವಾಗಿ 6 ತಿಂಗಳಿನಲ್ಲಿ ಈ ಕಾರ್ಯವನ್ನು ಮುಗಿಸಲಿದ್ದು, ಗುತ್ತಿಗೆದಾರರಿಗೂ ಸಹ ಸೂಚಿಸಲಾಗಿದೆ. ಪ್ರಮುಖವಾಗಿ ಗುಣಮಟ್ಟದ ಹಾಗೂ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ವಿದ್ಯುತ್ ಸರಬರಾಜು ಮಾಡುವ ಯೋಜನೆ ಇದಾಗಿದೆ. ಪ್ರಮುಖವಾಗಿ 20 ವರ್ಷಗಳ ಮುಂದಿನ ಅವಧಿಯ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಯೋಜನೆಯನ್ನು ಅನುಷ್ಠಾನ ಮಾಡಿದ್ದೇವೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ನಗರ ಕಾಂಗ್ರೆಸ್ ಅಧ್ಯಕ್ಷ ಬಿವಿ ಬೈರೇಗೌಡ, ಬಿಎಂಆರ್ಡಿಎ ಅಧ್ಯಕ್ಷ ಕೇಶವಮೂರ್ತಿ, ಬಿಎಂಆರ್ಡಿಎ ಸದಸ್ಯರಾದ ಕೊರಳೂರು ಸುರೇಶ್, ಡಾಕ್ಟರ್ ಎಚ್ಎಂ ಸುಬ್ಬರಾಜು, ನಗರಸಭೆ ಪೌರಾಯುಕ್ತ ನೀಲಲೋಚನಾ ಪ್ರಭು, ಬೆಸ್ಕಾಂ ಇಇ ಚಂದ್ರಶೇಖರ್, ಎಡಬ್ಲ್ಇ ಪುಟ್ಟಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಗೌರೀಪತೆ ಲಕ್ಷ್ಮೀಪತೆ ವಾಣಿಪತೆ ಸ್ಮರಾಮಿ. ಶುಭಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು.
ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ರಾಜ್ಯಾದ್ಯಂತ ಪ್ರಪ್ರಥಮ ಬಾರಿಗೆ ಅಂಡರ್ಗ್ರೌಂಡ್ ಕೇಬಲಿನ ಅಳವಡಿಕೆನ ನಾವು ಮಾಡ್ತಾ ಇದೀವಿ. ಇದರಲ್ಲಿ ವಿಶೇಷವಾಗಿ ನಮಗೊಂದು ಸಂತೋಷ ಏನಂತಂದ್ರೆ, ಬರೀ ಅಂಡರ್ಗ್ರೌಂಡ್ ಕೇಬಲ್ ಅಲ್ಲಿ HT high tension ಮತ್ತೆ LT low tension ಅಂತಿದೆ. ಹೊಸಕೋಟೆ ನಗರದಲ್ಲಿ ನಾವು ಹೈ ಟೆನ್ಷನ್ ಮತ್ತೆ ಲೋ ಟೆನ್ಷನ್ ಎರಡನ್ನೂ ಕೂಡ ಬಳಸಿ ಅಂಡರ್ಗ್ರೌಂಡ್ ಕೇಬಲ್ ಮಾಡ್ತಾ ಇದೀವಿ. ಇದರಿಂದ ಸಾರ್ವಜನಿಕರಿಗೆ, ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ವಿದ್ಯುತ್ತಿನ ಗುಣಮಟ್ಟ ಹೆಚ್ಚಾಗುತ್ತೆ, ಸೋರಿಕೆ ತಡೆಗಟ್ಟುತ್ತೆ, ಮತ್ತೆ ತಂತಿಗಳು ಇವತ್ತು ಇರೋದ್ರಿಂದ ಏನು ಒಂದು ಸೇಫ್ಟಿ ಇದೆ, ಆ ಸೇಫ್ಟಿ ಕೂಡ ಜಾಸ್ತಿ ಆಗುತ್ತೆ. ಜನಕ್ಕೆ ಅಪಘಾತ ಆಗಂಥದ್ದು ತಪ್ಪುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 100 ಕೋಟಿಯಲ್ಲಿ ಇದನ್ನ ನಾವು ಮಾಡ್ತಾ ಇದೀವಿ. ವಿಶೇಷವಾಗಿ ಇದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಕೋರಬೇಕಾಗ್ತದೆ. ಯಾಕಂದ್ರೆ ಅವರು ಹೊಸಕೋಟೆ ನಗರದ ಒಂದು ಬೆಳವಣಿಗೆ, ಅಭಿವೃದ್ಧಿಯನ್ನ ಮನಗೊಂಡು ಇದಕ್ಕೆ ಈ ಒಂದು ಯೋಜನೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.
ಎಷ್ಟು ತಿಂಗಳಲ್ಲಿ?
ಇವತ್ತು ಈ ಒಂದು ಯೋಜನೆನ ಸುಮಾರು ನಾವು ಇಲ್ಲಿರ್ತಕ್ಕಂಥವ್ರು ಅತ್ಯಂತ ವೇಗವಾಗಿ, ನೀಟಾಗಿ, ಸುಸಜ್ಜಿತವಾಗಿ ಮಾಡಬೇಕು ಅಂತ ಮಾರ್ಗದರ್ಶಿ ಸೂಚನೆ ಕೊಟ್ಟು 6 ತಿಂಗಳೊಳಗಡೆ ಈ ಕಾಮಗಾರಿನ ಮುಗಿಸ್ಬೇಕು ಅಂತ ನಾವು ಅವ್ರಿಗೆ ಒಂದು ಗಡುವನ್ನ ಕೊಟ್ಟಿದ್ದೀವಿ. ಇದರಲ್ಲಿ ವಿಶೇಷವಾದ ಏನಂತಂದ್ರೆ, ಒಂದು ಕೇಬಲ್ ಡಕ್ಟ್ ನ ಮಾಡೋ ಮುಖಾಂತರವಾಗಿ, ಬೇರೆ ಬೇರೆ ಕಡೆ HDD cable ಅಂತ ಹಾಕಿ ಕೇಬಲ್ನ ರೋಡಲ್ಲಿ ಡ್ರಿಲ್ಲಿಂಗ್ ಮುಖಾಂತರ ಮಾಡ್ತಾರೆ. ಬಟ್ ನಮ್ಮಲ್ಲಿ ಮೇನ್ ಕೇಬಲಿನ ಅಳವಡಿಕೆಯನ್ನ ನಾವು ಡಕ್ಟ್ ಮುಖಾಂತರ ಮಾಡಿ, ಬೇರೆ ಸಬ್ ಏನ್ ಲೋ ಟೆನ್ಷನ್ ಫೀಡರ್ಗಳಿರುತ್ತೆ, ಅವನ್ನ ನಾವು ಇವತ್ತು HD Marg method ಅಲ್ಲಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಗರ ಬೆಳೀತಾ ಹೋದ್ರೂ ಕೂಡ ಎಲ್ಲಿ ಕೂಡ ವಿದ್ಯುತ್ ತೊಂದರೆ ಆಗದಂತ ರೀತಿಯಲ್ಲಿ ನಾವು ಈ ನಾವು ವ್ಯವಸ್ಥೆನ ಬೆಳೆಸ್ಕೊಂಡು ಹೋಗ್ಬೋದು ಅಂತದ್ದು ನಮಗೊಂದು ಸಮಾಧಾನ, ಸಂತೋಷ.